ಸಿದ್ದರಾಜು, ಗುಂಡ್ಲುಪೇಟೆ ತಾಲೂಕಿನ ತೆಂಕಲುಂಡಿ ಗ್ರಾಮದವರು. ನಾನು ಗುಂಡ್ಲುಪೇಟೆಯಲ್ಲಿ ದೊಡ್ಡುಂಡಿ ಭೋಗಪ್ಪ ಕಾಲೇಜಿನಲ್ಲಿ 9ನೇ ತರಗತಿ ಅನುತ್ತೀರ್ಣನಾಗಿ ಗುಂಡ್ಲುಪೇಟೆಯಲ್ಲಿರ್ತಕ್ಕಂಥ ಶಿವಪ್ರಸಾದ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ಇನ್ಸ್ಪೆಕ್ಟರ್ ಅಂತ ಪುಂಡ್ಲಿಕ್ ರಾವ್ ಅವರು ನನ್ನನ್ನು ಹಿಡಿದು ಪೊಲೀಸ್ ಜೀಪ್ನೊಳಗಡೆ ಹತ್ತಿಸಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು. ಅಲ್ಲಿ ಸುಮಾರು ಜನ ಬಾಲಕಾರ್ಮಿಕರು ಇದ್ದರು, ಒಂದು 50ರಿಂದ 60 ಜನ. ಅವತ್ತು ಸಂಜೆ chamarajanagara ಕ್ಕೆ ಕರ್ಕೊಂಡು ಬಂದು ಬಾಲಕಾರ್ಮಿಕ ಪುನರ್ವಸತಿ ಶಾಲೆಗೆ ಬಿಟ್ಟು ಅಲ್ಲಿ ಒಂದು 3-4 ತಿಂಗಳು ನಮಗೆ ಶಿಕ್ಷಣವನ್ನು ನೀಡಿ ನನ್ನನ್ನು ನೇರ SLCಗೆ ಬಾಲಕರ ಕಾಲೇಜಿಗೆ ಸೇರಿಸಿದ್ರು chamarajanagara. ಕಾರ್ಮಿಕ ಇಲಾಖೆ ಮತ್ತು ಬಾಲಕಾರ್ಮಿಕ ಪುನರ್ವಸತಿ ಶಾಲೆಯಿಂದ ನನ್ನನ್ನು ದಾಖಲಾತಿ ಮಾಡಿ SLCಯಲ್ಲಿ ಉತ್ತೀರ್ಣನಾದೆ. ಅದಾದ ನಂತರ PUC ಮತ್ತು ಡಿಗ್ರಿ, ಮಾಸ್ಟರ್ ಡಿಗ್ರಿಯನ್ನು ಕೂಡ ಮಾಡಿದೆ. ಈಗ ನಾನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಕಂಪ್ಯೂಟರ್ ಆಪ್ರೇಟರ್ ಆಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನನ್ನನ್ನು ಅವತ್ತು 2002-3ನೇ ಇಸ್ವಿಯಲ್ಲಿ ನನ್ನನ್ನು ಕಾರ್ಮಿಕ ಇಲಾಖೆ ನನ್ನನ್ನು ಗುರುತಿಸಿ ಕರ್ಕೊಂಡು ಬಂದು ಪುನರ್ವಸತಿ ಕೊಡದೆ ಇದ್ದಿದ್ರೆ ನಾನಿವತ್ತು ಒಬ್ಬ ಮಾಸ್ಟರ್ ಡಿಗ್ರಿ ಮಾಡೋದಕ್ಕೆ ಆಯ್ತಿರ್ಲಿಲ್ಲ, ಶಿಕ್ಷಣದಿಂದ ವಂಚಿತನಾಗ್ತಾಯಿದ್ದೆ. ಹಾಗಾಗಿ ಇಲಾಖೆ ನನಗೆ ಒಂದು ಜೀವನವನ್ನು ಕೊಟ್ಟಿದೆ, ಇಲಾಖೆಯಿಂದ ನನಗೆ ಒಂದು ಶಿಕ್ಷಣವನ್ನು ನೀಡಿದೆ. ಇಲಾಖೆಗೆ ಮತ್ತು ಅವತ್ತು ನನ್ನನ್ನು ಕಾರ್ಮಿಕ ಕೆಲಸದಿಂದ, ಅಂದರೆ ಶಿವಪ್ರಸಾದ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಆ ಕ್ಲೀನರ್ ಕೆಲಸದಿಂದ ಮುಕ್ತ ಮಾಡಿ ಶಿಕ್ಷಣಕ್ಕೆ ನನಗೆ ಹೆಚ್ಚು ಒತ್ತು ಕೊಟ್ಟು ಇಲಾಖೆ ನನಗೋಸ್ಕರ ಸಹಕಾರ ಕೊಟ್ಟು ನನ್ನನ್ನು ಈ ಮಟ್ಟಕ್ಕೆ ನನ್ನ ತಂದಿದೆ. ಅದಕ್ಕೆ ನಾನು ಚಿರಋಣಿ. ತುಂಬ ಧನ್ಯವಾದಗಳು.